ಹಲೋ, ನಮಸ್ತೆ. ನನ್ನ ಪ್ರೀತಿಯ success mindset ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಧನ್ಯವಾದಗಳು. ಹೀಗೆ ಲೈಕ್ ಮಾಡ್ತಾರಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಪ್ರತಿ ಹಂತದಲ್ಲೂ ನಮಗೆ ಕೆಲವಾರು ಜನ ಅವಮಾನ ಮಾಡ್ತಾರೆ, ಟೀಕೆ ಮಾಡ್ತಾರೆ. ಪ್ರತಿಯೊಬ್ಬ ಮಾನವನು ಕೂಡ ಇದನ್ನು ಎದುರಿಸ್ತಾರೆ. ಆದರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಇದಕ್ಕೆ ಕುಗ್ಗೋಗಿ ಹೋಗಿ ಸೂಸೈಡ್ಗಳನ್ನ ಮಾಡ್ಕೊತಾರೆ. ನಮ್ಮ ಬುದ್ಧನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಯಾರ್ಯಾರೆಲ್ಲ ಸಾಧನೆ ಮಾಡಿದಾರೋ ಅವರೆಲ್ಲರೂ ಕೂಡ ಟೀಕೆಗಳನ್ನ ಎದುರಿಸಿದ್ದಾರೆ, ಅವಮಾನಗಳನ್ನ ಎದುರಿಸಿದ್ದಾರೆ, ಹಲವಾರು ತೊಂದರೆಗಳನ್ನ ಅನುಭವಿಸಿದ್ದಾರೆ. ಆದರೂ ಕೂಡ ಅವರು ಸಾಧನೆ ಹಾದಿಯನ್ನು ಬಿಟ್ಟಿಲ್ಲ, ಅವರು ಅದ್ಭುತಗಳನ್ನ ಸಾಧಿಸಿದ್ದಾರೆ. ನಾವು ಅವಮಾನನ ಎದುರಿಸ್ಬೇಕು ಅಂತಂದರೆ ಪ್ರತಿಯೊಬ್ಬರ ಮಾತಿಗೂ ನಾವು ವ್ಯಾಲ್ಯೂ ಕೊಡೋ ಅವಶ್ಯಕತೆ ಇಲ್ಲ. ಯಾರು ನಮಗೆ ತುಂಬ ಅವಮಾನ ಮಾಡ್ತಿದ್ದಾರೆ ಅವ್ರಿಗೆ ಒಂದು thanks ಹೇಳೋಣ. ಯಾಕೆ ಅಂದರೆ ಭಗವಂತನೇ ಅವರನ್ನು ನಮ್ಮ ಮುಂದೆ ಕಳಿಸಿದ್ದಾರೆ. ನಮ್ಮೊಳಗೆ ಒಂದು ಅದ್ಭುತವಾದ ಮತ್ತೊಬ್ಬ ವ್ಯಕ್ತಿ ಇರ್ತಾರೆ. ಮತ್ತು ನನ್ನೊಳಗೆ, ನಾನು ವಿಜಯಲಕ್ಷ್ಮಿ, ನನ್ನೊಳಗೆ ಮತ್ತೊಂದು ವಿಜಯಲಕ್ಷ್ಮಿ ಇದ್ದಾಳೆ. ಅವಳನ್ನ ಗುರ್ತಿಸೋಕ್ಕೋಸ್ಕರ ನನ್ನ ಮುಂದೆ ಅವಮಾನ ಮಾಡುವಂಥ ವ್ಯಕ್ತಿಗಳನ್ನ ಗುರುತಿಸಿ ಕರ್ಕೊಂಬಂದು ನಿಲ್ಲಿಸ್ತಾರೆ. ಆಗ ನಾವೇನು ಮಾಡಬೇಕು? ಅವರಿಗೆ thanks ಹೇಳಬೇಕು. ಅಯ್ಯೋ, ನನಗೆ ಅವಮಾನ ಮಾಡಿಬಿಟ್ರಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಾಗಲಿ, ನೋವು ಮಾಡ್ಕೊಳ್ಳೋದಾಗಲಿ ಮಾಡ್ಕೋಬಾರ್ದು. ಅವರು ಈ ಅವಮಾನದಿಂದಲೇ ನಾವು ಏನಾರ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗೋದು. ಹಲವಾರು ವ್ಯಕ್ತಿಗಳ ಜೀವನದಲ್ಲಿ ಅವಮಾನ ಅನ್ನೋದು ಪ್ರತಿ ಹಂತದಲ್ಲೂ ನಡೀತಾ ಬರ್ತಾ ಇರತ್ತೆ. ಈ ಅವಮಾನನ ನಾವು ಒಂದು ಚಾಲೆಂಜಾಗಿ ಸ್ವೀಕರಿಸಬೇಕು. ಅವಮಾನ ಮಾಡಿದವ್ರ ಎದುರುಗಡೆನೆ ನಾವು ಸಾಧಿಸಿ ತೋರಿಸ್ಬೇಕು. ಜಗಳ ಆಡಬಾರ್ದು, ಕೂಗಾಡಬಾರ್ದು, ಕಿರ್ಚಾಡಬಾರ್ದು. ನಮ್ಮಲ್ಲಿರುವ ಅದ್ಭುತವಾದ ಶಕ್ತಿಯಿಂದ ನಾವು ಸಾಧಿಸಿ ತೋರಿಸ್ಬೇಕು. ಅವರೇ ಬಾಯಿ ಕಣ್ಣು ಬಿಟ್ಕೊಂಡು ನೋಡಬೇಕು, ವಾ, ಇವರೇನಾ ಈ ಮಟ್ಟಕ್ಕೆ ಸಾಧನೆ ಮಾಡಿದಾರಾ ಅಂತ ಮೆಸ್ಮರೈಸ್ ಆಗಬೇಕು. ಆ ಮಟ್ಟಿಗೆ ನಮ್ಮ ಸಾಧನೆ ಆಗಿರಬೇಕು. ಅದಕ್ಕೆ ಮೊದಲನೇ ಹಂತ ಅಂದರೆ ಪುಸ್ತಕಗಳ ಸಹಾಯ ತಗೋಬೇಕು. ಈಗ ಯಾರೆಲ್ಲ ಪುಸ್ತಕಗಳನ್ನೆಲ್ಲ ಬರೆದಿದ್ದಾರೆ ಅವರೆಲ್ಲ ಒಂದು ಹಂತದಲ್ಲಿ ಅವಮಾನನ ಎದುರಿಸಿದವರೇನೆ. ಅವರು ಈ ಥರ ಅವಮಾನ ಮಾಡಿದ್ರು ಅಂತ ಕುಗ್ಗೋಗ್ಲಿಲ್ಲ, ಅದನ್ನೇ ಚಾಲೆಂಜಾಗಿ ತಗೊಂಡು ಸಾಧಿಸಿ ತೋರಿಸಿದ್ದಾರೆ. ನಮ್ಮ ಪುಸ್ತಕಗಳನ್ನ ಓದೋದ್ರ ಮೂಲಕ ಯಾವ ಕ್ಷೇತ್ರದಲ್ಲಿ ನಾವು ತುಂಬ ವೀಕ್ನೆಸ್ ಇದೆ ಅದನ್ನೇ ತಗೊಂಡು ನಾವು ಸ್ಟ್ರೆಂತಾಗಿ ಬಳಸ್ಕೋಬೇಕು. ನಮ್ಮ ವೀಕ್ನೆಸ್ ಯಾವುದಿದೆ ಅದನ್ನೇ ನಾವು ಸ್ಟ್ರೆಂತಾಗಿ ಬಳಸ್ಕೋಬೇಕು. ಎಕ್ಸಾಂಪಲ್, ನನ್ನ ವಿಷಯದಲ್ಲಿ ಇಂಗ್ಲೀಷು ನನಗೆ ತುಂಬ ವೀಕ್ನೆಸ್ಸು, ಅದನ್ನೇ ಇಟ್ಕೊಂಡು ನಾನು ಸ್ಟ್ರೆಂತಾಗಿ ಬೆಳೆಸ್ಕೊಂಡೆ. ನಾನು ಪ್ರತಿ ಎಲ್ಲೇ ಹೋದರೂ, ಪ್ರತಿ ಪ್ಲೇಸಿಗೆ ಹೋದ್ರೂ ಇಂಗ್ಲೀಷಲ್ಲಿ ಮಾತಾಡೋರು ಕಂಡರೆ ಭಯ. ಇಂಗ್ಲೀಷಲ್ಲಿ ಏನಾರ ಹೇಳಿಬಿಟ್ರೆ ನನಗೆ ಮಾತಾಡೋಕ್ಕೆ ಗೊತ್ತಾಗದೆ ಹೋದರೆ ಅಂತ ಪ್ರತಿ ಕ್ಷಣವೂ ನಾನು ಹೆದರುತ್ತಾ ಇದ್ದೆ. ಎಷ್ಟು ದಿನ ಹೆದ್ರುಕೊಂಡು ಬದ್ಕೋಕ್ಕೆ ಸಾಧ್ಯ? ಅದನ್ನು ಒಂದಲ್ಲ ಒಂದಿನ ಫೇಸ್ ಮಾಡಲೇಬೇಕು ಅಂತ ಹಲವಾರು ಬುಕ್ಕುಗಳನ್ನ ಓದೋಕ್ಕೆ ಶುರು ಮಾಡಿದೆ. ಆ ಬುಕ್ಕುಗಳ ಮುಖಾಂತರ ನನಗೆ ನಾಲೆಜ್ ಜಾಸ್ತಿ ಆಯಿತು. ನಮ್ಮ ಸ್ವಾಮಿ ವಿವೇಕಾನಂದ ಅವ್ರು ಹೇಳಿದ್ದಾರೆ, ಓದು ಓದು ಓದು, ನಿನ್ನ ಶತ್ರುಗಳು ಹೆದರೋದು ನಿನ್ನ ಜ್ಞಾನಕ್ಕೆ ಮಾತ್ರ ಅಂತ. ನಾವು ಮುಂದೆ ಏನಾರ ಸಾಧಿಸಬೇಕು ಅಂತಂದರೆ ಎಲ್ಲ ವಿಷಯಗಳು ಇರೋದು ಈ ಪುಸ್ತಕದಲ್ಲೇ ಮಾತ್ರ. ಆ ಪುಸ್ತಕವನ್ನು ಜಾಸ್ತಿ ಹೆಚ್ಚೆಚ್ಚು ಓದಿ ನಾವು ಜ್ಞಾನವಂತರಾಗೋಣ. ಆಗ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಒಂದು ಜ್ಞಾನ ಶಕ್ತಿ ಹೆಚ್ಚಾಗತ್ತೆ. ಇಚ್ಛಾಶಕ್ತಿ ಬೇಕು ನಮಗೆ, ಕ್ರಿಯಾಶಕ್ತಿನೂ. ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಯಾರಲ್ಲಿರತ್ತೋ ಅವರು ಸಾಧನೆಯನ್ನು ಮಾಡೇ ಮಾಡ್ತಾರೆ. ಮೊದಲನೇದು ಇಚ್ಛಾಶಕ್ತಿ. ಇಚ್ಛಾಶಕ್ತಿ ಅಂದರೆ ಬರ್ನಿಂಗ್ ಡಿಸೈರ್, ನಾನು ಇದನ್ನು ಸಾಧಿಸಿಯೇ ಸಾಧಿಸ್ತೀನಿ ಅಂತ. ಜ್ಞಾನಶಕ್ತಿ. ಜ್ಞಾನಶಕ್ತಿ ಎಲ್ಲಿಂದ ಬರುತ್ತೆ? ಪುಸ್ತಕಗಳನ್ನ ಓದೋದ್ರ ಮುಖಾಂತರ ಜ್ಞಾನಶಕ್ತಿ ಬರುತ್ತೆ. ಬರ್ನಿಂಗ್ ಡಿಸೈರ್ ಇದೆ, ಜ್ಞಾನಶಕ್ತಿ ಪುಸ್ತಕಗಳನ್ನ ಓದೋ ಮುಖಾಂತರ ಜ್ಞಾನಶಕ್ತಿ ಸಿಕ್ತು. ಹಾಗೆಯೇ ಆ್ಯಕ್ಷನ್, ನಾವು ಆ್ಯಕ್ಷನ್ ತೊಗೋಬೇಕು. ಕ್ರಿಯಾಶಕ್ತಿ, ಸುಮ್ಮನೆ ಓದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರಾಗಲ್ಲ, ಸಾಧಿಸಬೇಕು. ನಾವು ಯಾವ ಕ್ಷೇತ್ರದಲ್ಲಿ ವೀಕ್ ಆಗಿದ್ದೀವಿ ಆ ಕ್ಷೇತ್ರನೇ ತಗೊಂಡು ಚಾಲೆಂಜಾಗಿ ಸ್ವೀಕರಿಸಿ ನಾವು ಮುಂದೆ ಬರಬೇಕು. ಯಾರೋ ಒಬ್ಬರು ಅವಮಾನ ಮಾಡಿಬಿಟ್ರು ಅಂತ ಅಂದ್ಬಿಟ್ಟು ನಾವು ಕುಗ್ಗೋಗಿ ಅದನ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ಬಾರ್ದು. ಯಾರೋ ಒಬ್ಬರು ಬಂದು ಹೇಳ್ತಾರೆ, ನೀವು ಕಪ್ಪಗಿದ್ದೀರಾ ಅಥವಾ ಸಣ್ಣಕ್ಕಿದ್ದೀರಾ ಅಥವಾ ದಪ್ಪಕ್ಕಿದ್ದೀರಾ ಅಥವಾ ನೀವು ಮಾಡೋ ಡ್ಯಾನ್ಸ್ ತುಂಬ ಚೆನ್ನಾಗಿಲ್ಲ ಅಂತ ಹೀಗೆಲ್ಲ ಪ್ರತಿಯೊಬ್ಬರನ್ನ ಅವಮಾನ ಮಾಡ್ತಾ ಬರ್ತಾರೆ. ಎಷ್ಟೋ ಜನ ಅಯ್ಯೋ ಅವರು ನನ್ನನ್ನು ಡ್ಯಾನ್ಸ್ ಚೆನ್ನಾಗಿ ಮಾಡೋಕ್ಕೆ ಬರೋದಿಲ್ಲ ಅಂತ ಅಂದ್ಬಿಟ್ರು ಡ್ಯಾನ್ಸ್ ಮಾಡೋದನ್ನೇ ಬಿಟ್ಬಿಡ್ತಾರೆ. ಯಾರೋ ಒಬ್ಬರು ನೀವು ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ, ಅಯ್ಯೋ ಅವ್ರು ಹಂಗೆ ಅಂದ್ಬಿಟ್ರು ಅಂತ ಅಂದ್ಬಿಟ್ಟು ಮಾತನ್ನೇ ನಿಲ್ಲಿಸ್ಬಿಡ್ತಾರೆ. ಇದು ತಪ್ಪು. ನಮ್ಮಲ್ಲಿರುವ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳನ್ನ ಹೆಚ್ಚಿಸ್ಕೊಂಡು ನಾವು ಮುಂದುವರಿಬೇಕು. ಅವಮಾನ ಮಾಡಿದವರೇ ಎದುರುಗಡೆನೆ ನಾವು ಸಾಧಿಸಿ ತೋರಿಸ್ಬೇಕು. ಎಲ್ಲಿ ಬೀಳ್ತೀವೋ ಅಲ್ಲೇ ಎದ್ದು ನಿಲ್ಲೋ ಪ್ರಯತ್ನ ಮಾಡಬೇಕು ನಾವು. ಆಗ ಮಾತ್ರ ನಮ್ಮ ಜೀವನಕ್ಕೆ ಒಂದು ಅರ್ಥ ಬರತ್ತೆ. ಇಲ್ಲ ಅಂತಂದರೆ ಎಲ್ಲರೂ ಹೇಗೆ ಪ್ರಾಣಿ ಪಕ್ಷಿಗಳು ಬದುಕಿ ಸಾಯತ್ತೋ ಅದೇ ರೀತಿ ನಾವು ಒಂದಿನ ಬಂದು ಒಂದಿನ ಹೋಗ್ತೀವಿ. ಆ ಥರ ಮಾಡೋಕ್ಕೆ ಹೋಗ್ದೇ ಏನಾದರೂ ಸಾಧಿಸಿ ಹೋಗಬೇಕು ಅನ್ನೋದು ನನ್ನ ಮನವಿ. Thank you so much.